ಮೂರು ಮೀನುಗಳು ಸರೋವರದಲ್ಲಿ ಒಟ್ಟಿಗೆ ವಾಸಿಸುತ್ತಿದ್ದವು. ಮೂವರೂ ಒಟ್ಟಿಗೆ ಇದ್ದರೂ ಅವರೆಲ್ಲರೂ ತುಂಬಾ ಅನನ್ಯರಾಗಿದ್ದಾರೆ. ಅವರು ವ್ಯತಿರಿಕ್ತ ಪಾತ್ರಗಳನ್ನು ಹೊಂದಿದ್ದರು ಮತ್ತು ಸಣ್ಣ ವಿಷಯಗಳ ಬಗ್ಗೆ ವಾದಿಸುತ್ತಿದ್ದರು. ಆದರೂ ಅವರು ಸಂತೋಷವಾಗಿದ್ದರು. ಮೂವರನ್ನೂ ದೊಡ್ಡ ಮೀನುಗಳಾಗಿ ಬೆಳೆಸಲಾಯಿತು. ಮೊದಲ ಮೀನು ಯಾವಾಗಲೂ ಗತಕಾಲದಲ್ಲಿ ವಾಸಿಸುತ್ತದೆ ಮತ್ತು ತುಂಬಾ ಸೋಮಾರಿಯಾಗಿದೆ. ಮೀನು ಭವಿಷ್ಯಕ್ಕಾಗಿ ತಯಾರಿ ಮಾಡುವುದರಲ್ಲಿ ನಂಬಿಕೆ ಹೊಂದಿಲ್ಲ. ಚಿಕಿತ್ಸೆಗಿಂತ ತಡೆಗಟ್ಟುವಿಕೆ ಉತ್ತಮ ಎಂಬ ನುಡಿಗಟ್ಟಿಗೆ ವಿರುದ್ಧವಾದ ಏನನ್ನಾದರೂ ನೀವು ಕಂಡುಕೊಂಡರೆ ಅದು ಮೊದಲ ಮೀನು ಆಗಿರಬಹುದು. ಎರಡನೆಯ ಮೀನು ಪ್ರಸ್ತುತ ಬದುಕುತ್ತದೆ. ಇದು ಸ್ವಲ್ಪ ಬುದ್ಧಿವಂತಿಕೆಯಾಗಿದೆ ಮತ್ತು ಕೊನೆಯ ನಿಮಿಷದಲ್ಲಿ ಕೆಲವು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಒಲವು ತೋರುತ್ತದೆ. ಮೂರನೆಯ ಮೀನು ಬುದ್ಧಿವಂತ ಮೀನು. ಇದು ಸಾಮಾನ್ಯವಾಗಿ ಬಹಳಷ್ಟು ಯೋಚಿಸುತ್ತದೆ, ಬುದ್ಧಿವಂತಿಕೆಯಿಂದ ನಿರ್ಧಾರ ತೆಗೆದುಕೊಳ್ಳುತ್ತದೆ ಮತ್ತು ಯಾವಾಗಲೂ ಸ್ಮಾರ್ಟ್ ಮತ್ತು ಆಸಕ್ತಿದಾಯಕ ಆಲೋಚನೆಗಳು, ಸಲಹೆಗಳು ಮತ್ತು ಸಂತೋಷದಿಂದ ಮತ್ತು ಸುರಕ್ಷಿತವಾಗಿ ಬದುಕಲು ಯೋಜನೆಗಳನ್ನು ಒಯ್ಯುತ್ತದೆ. ಒಂದು ದಿನ ಮೂವರು ಸರೋವರದಲ್ಲಿ ಆಡುತ್ತಿದ್ದಾಗ ಮೂರನೆಯ ಮೀನು ಇಬ್ಬರು ಮೀನುಗಾರರು ಮೀನುಗಾರಿಕೆಯ ಬಗ್ಗೆ ಮಾತನಾಡುವುದನ್ನು ಕೇಳಿಸಿತು. ಮೀನು ಇತರ ಎರಡು ಮೀನುಗಳನ್ನು ಅವರು ಮಾತನಾಡುವುದನ್ನು ಕೇಳಲು ಕರೆದಿತು. ಮೊದಲನೆಯವನು ಹೇಳಿದ, ನಾನು ಈ ಟೇಕ್ ಬಗ್ಗೆ ಕೇಳಿದೆ. ಇದು ಕೆಲವು ದೊಡ್ಡ ಮೀನುಗಳನ್ನು ಹೊಂದಿದೆ. ನಾವಿಲ್ಲಿ ನಮ್ಮ ಸಮಯವನ್ನು ಏಕೆ ಅನುಭವಿಸಲು ಸಾಧ್ಯವಿಲ್ಲ? ಎರಡನೆಯವನು ಉತ್ತರಿಸಿದನು, ಹೌದು, ಅದು ಒಳ್ಳೆಯ ಉಪಾಯ. ತಾಜಾ ಮೀನುಗಳನ್ನು ಬೇಯಿಸಿ ತಿನ್ನಲು ನಾನು ಇಷ್ಟಪಡುತ್ತೇನೆ. ನಾವು ನಾಳೆ ಮಧ್ಯಾಹ್ನ ಇಲ್ಲಿ ಮಾಡೋಣ. ಮತ್ತು ಅವರು ಹೊರಟು ಹೋದರು. ಮೂರನೆಯ ಮೀನು ಇತರ ಎರಡು ಮೀನುಗಳಿಗೆ, ನೋಡಿ, ಅವರು ನಮ್ಮನ್ನು ಹಿಡಿಯಲು ಯೋಜಿಸುತ್ತಿದ್ದಾರೆ.
ಎಚ್ಚರ! ಏನು?
ಸುರಕ್ಷಿತವಾಗಿ ಬದುಕಲು ನಾವು ಬೇರೆ ಸ್ಥಳಕ್ಕೆ ಹೋಗಬೇಕು.
ಏನಿದೆ? ಅಪಾಯ ಇದೆ. ಗಮನ! ಹೌದು, ಎಚ್ಚರ!
ಹತ್ತಿರದ ಕಾಲುವೆಗೆ ನಮ್ಮನ್ನು ಕರೆದೊಯ್ಯುವ ಮಾರ್ಗವನ್ನು ನಾನು ಈಗಾಗಲೇ ಕಂಡುಕೊಂಡಿದ್ದೇನೆ ಮತ್ತು ನಂತರ ನಾವು ಹೊಸ ಸರೋವರವನ್ನು ತಲುಪಬಹುದು. ಎರಡನೆಯ ಮೀನು ಹೇಳಿತು, ಹೌದು, ನಾನು ಕೂಡ ಅವರ ಮಾತುಗಳನ್ನು ಕೇಳಿದೆ. ಆದರೆ ಅವರು ಹಿಂತಿರುಗದಿರಬಹುದು ಅಥವಾ ದೂರದ ಸ್ಥಳದಲ್ಲಿ ಮೀನುಗಾರಿಕೆ ಮಾಡಬಹುದು.
ಎಚ್ಚರ! ನೀವು ನೀರಿನಲ್ಲಿ ಇರುವ ಆತಂಕಕ್ಕೆ ಗಮನವನ್ನು ಹರಿಸಬೇಕು.
ನಾಳೆ ನಾವು ಅವರನ್ನು ನೋಡಿದಾಗ ಅದರ ಬಗ್ಗೆ ಯೋಚಿಸಬಹುದು. ಮೊದಲ ಮೀನು, ಓಹ್, ಅದನ್ನು ನಿರ್ಲಕ್ಷಿಸೋಣ. ನಾವೀಗ ಸ್ವಲ್ಪ ವಿಶ್ರಾಂತಿ ಪಡೆಯೋಣ. ಮೂರನೆಯ ಮೀನು, ಬುದ್ಧಿವಂತ ಮೀನು, ಇತರ ಎರಡು ಮೀನುಗಳು ಅದರೊಂದಿಗೆ ಬರಲು ನಿರಾಕರಿಸಿದ್ದರಿಂದ ರಹಸ್ಯವಾಗಿ ಹತ್ತಿರದ ಸರೋವರಕ್ಕೆ ಚಲಿಸಿತು. ಮರುದಿನ ಇಬ್ಬರು ಮೀನುಗಾರರು ಬಂದರು. ಎರಡನೆಯ ಮೀನು ಅವರನ್ನು ಮೀನುಗಾರಿಕೆಯಲ್ಲಿ ನೋಡಿ ತಪ್ಪಿಸಿಕೊಳ್ಳಲು ಯೋಜಿಸಿತು. ಅದು ಮೀನುಗಾರಿಕೆಯ ಬಲೆಯಲ್ಲಿ ಸಿಕ್ಕಾಕಿ ಬಿದ್ದಿದ್ದರಿಂದ ಅದು ಸತ್ತು ಹೋಯಿತು. ಮೀನುಗಾರರು ಅದನ್ನು ಮತ್ತೆ ಸರೋವರಕ್ಕೆ ಎಸೆದರು ಮತ್ತು ಎರಡನೆಯದು ತಪ್ಪಿಸಿಕೊಂಡಿತು. ಮೊದಲ ಮೀನು, ಸೋಮಾರಿ ಮೀನು, ಮೀನುಗಾರರ ಉಪಸ್ಥಿತಿಯ ಬಗ್ಗೆ ತಿಳಿದಿರಲಿಲ್ಲ. ಶೀಘ್ರದಲ್ಲೇ ಅದನ್ನು ಹಿಡಿಯಲಾಯಿತು ಮತ್ತು ಅದು ಹೇಗೆ ತಪ್ಪಿಸಿಕೊಳ್ಳಬಹುದು ಎಂದು ಯೋಚಿಸುವ ಮೊದಲು ಅವನನ್ನು ಬುಟ್ಟಿಗೆ ಹಾಕಿ ಕೆಲವೇ ನಿಮಿಷಗಳಲ್ಲಿ ಪ್ರಾಣ ಕಳೆದುಕೊಂಡರು. ಮುಂಚಿತವಾಗಿ ಯೋಜಿಸುವುದು ಜೀವನವನ್ನು ಸುಲಭಗೊಳಿಸುತ್ತದೆ.